ಉಗ್ರ ತಹವೂರ್ ರಾಣಾನನ್ನ ಹದಿನೆಂಟು ದಿನಗಳ ಕಾಲ NIA ಕಸ್ಟಡಿಗೆ ನೀಡಲಾಗಿದೆ. ಪಟಿಯಾಲಾದ NIA ವಿಶೇಷ ನ್ಯಾಯಾಲಯ ಹೊರಡಿಸಿರುವಂತಹ ಆದೇಶ ಇದು. ಎರಡು ಸಾವಿರದ ಎಂಟರ ಮಾರಕ ದಾಳಿಯ ಬಗ್ಗೆ NIA ತನಿಖೆನ ನಡೆಸಲಿದೆ. ವಿಚಾರಣೆಗೆ ಹನ್ನೆರಡು ಅಧಿಕಾರಿಗಳ ತಂಡವನ್ನ ಈಗಾಗಲೇ NIA ರಚಿಸಿದೆ. ತಿಹಾರ್ ಜೈಲಿನಲ್ಲಿ ಸ್ಪೆಷಲ್ ಸೆಲ್ನಲ್ಲಿ ರಾಣಾ ವಿಚಾರಣೆ ನಡೆಯುತ್ತೆ. ಹದಿನೇಳು ವರ್ಷಗಳ ರಾಜತಾಂತ್ರಿಕ ಹೋರಾಟಕ್ಕೆ ಸಿಕ್ಕಿರುವಂಥ ಜಯ ಇದು. ಇನ್ನೊಂದು ಕಡೆಯಲ್ಲಿ ಕಸಬ್ ರೀತಿಯಲ್ಲೇ ಈತನನ್ನ ಗಲ್ಲಿಗೇರಿಸಬೇಕು ಅಂತೇಳಿ ಭಾರತೀಯರು ಕೂಡ ಆಗ್ರಹಿಸಿದ್ದಾರೆ. ಆಗ್ರಹಕ್ಕೆ ಪ್ರಮುಖ ಕಾರಣ ಇದೆ. ಯಾಕಂತ ಹೇಳಿದ್ರೆ ಮುಂಬೈ ದಾಳಿಯಲ್ಲಿ ಸಾವನ್ನಪ್ಪಿದ್ದು ಒಬ್ಬ ಇಬ್ಬರಲ್ಲ. ಗಮನಿಸ್ತಾ ಹೋಗೋದಾದ್ರೆ ಮುಂಬೈ ದಾಳಿಯ ಸಂಚುಕೋರ ತಹವೂರ್ ರಾಣಾನನ್ನ ಗುರುವಾರ ದೆಹಲಿ ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ ನಂತರ ಹದಿನೆಂಟು ದಿನಗಳ NIA ಕಸ್ಟಡಿಗೆ ಕಳುಹಿಸಲಾಗಿದೆ. ರಾಣಾ NIA ಕಸ್ಟಡಿಯಲ್ಲಿ ಇರ್ತಾನೆ. ಈ ಸಮಯದಲ್ಲಿ ಎರಡು ಸಾವಿರದ ಎಂಟರ ಈ ಮಾರಕ ದಾಳಿಯ ಹಿಂದಿನ ಸಂಪೂರ್ಣ ಪಿತೂರಿಯನ್ನ ಬಯಲು ಮಾಡೋಕೆ NIA ಎಲ್ಲ ಪ್ಲಾನ್ಗಳನ್ನ ಈಗಾಗಲೇ ಹಾಕ್ಕೊಂಡಿದೆ. ಅಮೆರಿಕಾದಿಂದ ಯಶಸ್ವಿಯಾಗಿ ಹಸ್ತಾಂತರಗೊಂಡ ನಂತರ ದೆಹಲಿಯ ವಿಮಾನ ನಿಲ್ದಾಣಕ್ಕೆ ರಾಣಾ ಬಂದ. ಈತನನ್ನ ಅಧಿಕೃತವಾಗಿ ವಶಕ್ಕೆ ಪಡೆದು ಆನಂತರ ಬಂಧಿಸಲಾಯಿತು. ಭಯೋತ್ಪಾದನಾ ನಿಗ್ರಹ ಸಂಸ್ಥೆ ಪಟಿಯಾಲ ಹೌಸ್ನಲ್ಲಿರುವಂಥ NIA ವಿಶೇಷ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಯಿತು. ಹಾಗೆಯೇ ಜೈಲುಮ್ಯಾನ್ ಶಸ್ತ್ರಸಜ್ಜಿತ ವಿಶೇಷ ಶಸ್ತ್ರಾಸ್ತ್ರಗಳು ಮತ್ತು ಭದ್ರತೆಯೊಂದಿಗೆ ಬೆಂಗಾವಲು ವಾಹನ ಪಡೆಯಲ್ಲಿ ತಹವೂರ್ ರಾಣಾನನ್ನ ನ್ಯಾಯಾಲಯಕ್ಕೆ ಕರೆತರಲಾಯಿತು. ಒಟ್ಟಿನಲ್ಲಿ ತಹವೂರ್ ರಾಣಾ ವಿಚಾರಣೆಯನ್ನ ನಡೆಸುವಂಥ ನಿಟ್ಟಿನಲ್ಲೂ ಕೂಡ ಎಲ್ಲ ಪ್ಲ್ಯಾನ್ಗಳನ್ನು ಹಾಕಿಕೊಳ್ಳಲಾಗಿದೆ.
twenty days police custody, and um, after a lot of deliberation, the court uh, said that uh, they've given eighteen days police custody, and uske baad he'll be uh, brought back. And if uh, N I A wants more cust- more time, then they'll move an application.
And any special instruction given to N I A regarding a medical test and food, will special food, anything?
Uh, there was nothing about food, uh, but uh, for medical, uh, they've been told that uh, a comprehensive medical test would be done. Uh,
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.